ನಮಸ್ತೆ ಸ್ನೇಹಿತರೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಅನುರಾಗವೆಂಬ ಗಂಗೋತ್ರಿಯಲ್ಲಿ ಕನಸೆಲ್ಲ ರಂಗಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಅನುರಾಗವೆಂಬ ಗಂಗೋತ್ರಿಯಲ್ಲಿ ಕನಸೆಲ್ಲ ರಂಗಾಗಿದೆ. ಬಾಳೆಲ್ಲ ನಿನಗೆ ದಾರೇನ ಹೆರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಕಣ್ಣಲ್ಲಿರೋ ಒಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ. ಕಣ್ಣಲ್ಲಿರೋ ಒಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ. ಹೇಗೋ ಏನೋ ಪ್ರೀತಿ ಬಂತು, ನೀನೇ ನನ್ನ ಬಾಳು ಅಂತೂ. ಭೂಮಿಲಿರೋ ಮೊಗ್ಗೆಲ್ಲವೂ ಹೂವಾಯಿತು. ಓನಲ್ಲ ನಿನ್ನ ಆಂತರ್ಯದಲ್ಲಿ ಮುಕ್ಕೋಟಿ ಸೂರ್ಯ ಬೆಳಗೋದ ಕಂಡೆ. ಕಾದೈತೆ ಜೀವ ಬಾರಯ್ಯ ಮಾವ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಬಾಳೆಲ್ಲ ನಿನಗೆ ಧಾರೇನ ಹೆರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಉಚ್ಛ್ವಾಸದ ನಿಶ್ವಾಸದ ಕಾಲ್ಗೆಜ್ಜೆಯ ಸವಿನಾದದ ತುಂಬೆಲ್ಲವೂ ತುಂಬುತ್ತಿದೆ ನಿನ್ನ ಹೆಸರು. ಉಚ್ಛ್ವಾಸದ ನಿಶ್ವಾಸದ ಕಾಲ್ಗೆಜ್ಜೆಯ ಸವಿನಾದದ ತುಂಬೆಲ್ಲವೂ ತುಂಬುತ್ತಿದೆ ನಿನ್ನ ಹೆಸರು. ಕಲ್ಲು ನೀರು ಹಾಗೋ ಹಾಗೆ, ಒಳಗೆ ಹೊರಗೆ ವಿರಹ ಬೇಗೆ, ಬಾನೆತ್ತರ ಈ ಚಿತ್ತವು ತೆರೆಯಾಯಿತು. ನಾನಿಂದು ಎಂಥ ಪ್ರೀತಿನ ಕಂಡೆ, ಸದ್ದಿಲ್ಲದಂತೆ ರೋಮಾಂಚಗೊಂಡೆ, ಚಿಮ್ಮೈತೆ ಪ್ರೀತಿ ಕಾರಂಜಿ ರೀತಿ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ, ಬಾಳೆಲ್ಲ ನಿನಗೆ ಧಾರೇನ ಹೆರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ, ಮನಸ್ಸೆಲ್ಲ ತೇಲಾಡಿದೆ. ಕಾರೇಷು ದಾಸಿ ಕರುಣೇಶು ಮಂತ್ರಿ ಭುಜೇಶು ಮಾತಾ ಭೂತೇಷು ಲಕ್ಷ್ಮೀ ಕ್ಷಮಯಾ ಧರಿತ್ರಿ ಶಯನೇಶು ರಂಭಾ. ಸುಮತಿ ಸುಮತಿ ಶ್ರೀಮತಿ ಆರುಗುಣಗಳೇ ನಿನಗಾರತಿ, ಮನಕೆ ಒಡತಿ ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ ಆರುಗುಣಗಳೇ ನಿನಗಾರತಿ, ಮನಕೆ ಒಡತಿ ಮನೆಗೆ ಗರತಿ. ಅಡಿಗಡಿಗೊಂದು ಗುಡಿ ಪೂಜಿಸಿ ದಿನವಿಡೀ ಪತಿಯೊಳಗಿರುವಳು ಸತಿಯು. ಸತಿಯೂ ಅವಳೇ ಮತಿಯೂ ಅವಳೇ ಬಾಳಿನ ಆಡಿಗೆ ಶ್ರುತಿಯು. ಪತಿಯ ಹೇಳಿಕೆ ಸತಿಯ ಕೈಲಿದೆ, ಪತಿಹಿತವೇ ಸುಖ ಮಾಂಗಲ್ಯವೇ. ಮುಖ ಎನ್ನುವ ಸತಿಯೇ ಉಸಿರಿರೋ ತನಕ, ಮುಖ ಎನ್ನುವ ಸತಿಯೇ ಉಸಿರಿರೋ ತನಕ. ಸುಮತಿ ಸುಮತಿ ಶ್ರೀಮತಿ ಆರುಗುಣಗಳೇ ನಿನಗಾರತಿ, ಮನಕೆ ಒಡತಿ ಮನೆಗೆ ಗರತಿ. ಹೃದಯವು ಬೆಳಗಲು ಬದುಕದು ಮಿನುಗಲು ಸತಿ ಮನಸೊಂದೇ ಜ್ಯೋತಿ. ಕರಿದರೆ ಚೈತ್ರವ ನೆನೆದರೆ ಸ್ವರ್ಗ ಪಡೆಯಲು ಸತಿಯೇ ಸ್ಫೂರ್ತಿ. ಪತಿಯೇ ದೈವವು ಎನ್ನುವ ಜೀವವು ಏಳು ಹೆಜ್ಜೆಗಳ ತ್ಯಾಗ ಪ್ರೀತಿಗಳ ಮರೆಯುವ ಸತಿ ಮನ ದೇವತೆಗೆ ಸಮ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳೇ ನಿನಗಾರತಿ, ಮನಕೆ ಹೊಡತಿ ಮನೆಗೆ ಗರತಿ.
ಕಾರ್ಯೇಷು ದಾಸಿ ಕರಣೇಶು ಮಂತ್ರಿ ಪೂಜ್ಯೇಷು ಮಾತಾ ಭೂತೇಷು ಲಕ್ಷ್ಮೀ ಕ್ಷಮಯಾ ಧರಿತ್ರಿ ಶಯನೇಷು ರಂಭಾ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.